ಸರ್ ಇವನ್ನೆಲ್ಲ ಮತ್ತೆ ಹೆಂಗೆ?
ಹೌದೌದು, ನಾನು ದುಡ್ಡು ಕೊಟ್ಟದ್ದೇನು 80 ರೂಪಾಯಿ ಕೊಟ್ಟಿನಿ.
ಹಾಂ ಸರ್.
ಈಗ ನನಗೆ ಅವು 8,000 ರೂಪಾಯಿ ತನಕ ಕಾಪಾಡ್ತಾವೆ ಒಂದು ಗಿಡ.
ನೋಡ್ರಿ, ಒಂದು ₹80 ಕೊಟ್ಟ ಗಿಡ ಇವತ್ತು ₹8,000
ಹೌದೌದು. ಒಂದು ಸೀಸನ್ ಏನಿಲ್ಲ ಅಂದ್ರೆ ಕನಿಷ್ಠ ನನಗೆ ಒಂದು ಹಬ್ಬ ಅಂತ ಎಲ್ಲ ಹೊಡೆದಾಕಿದ್ರೆ ನನಗೆ 1500ರಿಂದ 2000 ರೂಪಾಯಿ ಲಾಭ ಅದು ಒಂದು ಗಿಡದಿಂದ.
ಒಂದು ಗಿಡಕ್ಕೆ ರೀ.
2000 ರೂಪಾಯಿ ಲಾಭ. ಯಾಕಂದ್ರೆ ನಿಂಬೆ ಹಣ್ಣು ಸಿಂದಗಿ ತಾಲೂಕಿನ ತಾಂಬಾ ಅಂತ ಒಂದು ಊರು, ತಾಂಡ, ತಾಂಬಾ, TAMBA Tamba.
ಹ್ಞೂ ಸರ್. ತಾಂಬಾ ಅಂತ ಊರಿಂದ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಆ ಊರಿಂದ ಇದು ಕಾಗಜಿ ಅಂತ ಫೇಮಸ್ ಸರ್, ಬಿಜಾಪುರ ಡಿಸ್ಟಿಕ್ಕಿಗೆ ಫೇಮಸ್ ಇದು ಈ ಹಣ್ಣುಗಳು ಸರ್.
ಹಾಂ ಹಾಂ ಸರ್.
ಇವು ಏನಪ್ಪ ಅಂದ್ರೆ 3-4 ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಸರ್. ಹಚ್ಚಿದ 4 ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ.
4 ವರ್ಷಕ್ಕೆ ಬರುತ್ತೆ ಸರ್. ಹಾಂ ಸರ್.
ವರ್ಷ ವರ್ಷ ಇದಾದಾಗೆಲ್ಲ ಹಿಂಗೆ ಈ ರೀತಿ ನಮ್ಗೆ ಗಿಡಗಳು ಫಲ ಕೊಟ್ಕೊತ ಹೋಗ್ತದೆ ಸರ್ ನಮಗೆ.
ಹಾಂ ಹಾಂ
ಏನು ಸರ್. ಆಮೇಲೆ ಇದು ಬೈದ ಏನಪ್ಪ ಅಂದ್ರೆ ಇದ್ರದ್ದು ಸಿಪ್ಪೆ ತೆಳ್ಳಗಿರ್ತದೆ ಸರ್. ಇದ್ರದ್ದು ಸಿಪ್ಪೆ ತೆಳ್ಳಗಿರ್ತದೆ, ಒಳಗೆ ರಸ.
ಹಾಂ ಸರ್. ಹಾಂ ಸರ್.
5 ಮೂಲ 1500 ರೂಪಾಯಿ ಒಂದು ಗಿಡ 1500 ರೂಪಾಯಿ ಕೊಡ್ತದೆ ಒಂದು ಗಿಡ.
ಒಂದು ಗಿಡ 15 ಹ್ಞೂ, ಒಂದು 15,000 ಸರ್.
ನಾನು 100 ಅವ ಏನು 15, 1.5 ಲಕ್ಷ 2 ಲಕ್ಷ ರೂಪಾಯಿ ಆರಾಮಾಗಿ ನಾನು ಏನು ಮೇಂಟೆನೆನ್ಸ್ ಇಲ್ಲದೆ 1.5 ಲಕ್ಷ ತಂದು ಭೂಮಿ ತಾಯಿ ಒಗದು ಹೋಗ್ತಾಳೆ ನನಗೆ ಮನೆಗೆ.
ಮೊದಲು ಪ್ರಯತ್ನ ಮಾಡಿದ್ರೆ ತಾಯಿ ನಮಗೆ ವಾಪಸ್ ನಮಗೆ ರಿಪ್ಲೈ ಕೊಡ್ತಾಳೆ.
ನಾ ಏನು ನಮಗೆ ರೈತರು ಏನು ತಾಂಬದಾಗ ಏನು ಹೇಳಿದಲ್ಲ, ಅವ್ರು ನನಗೆ 2 ವರ್ಷದಾಗೆ ಕೊಟ್ಟರು, ನೀವು 3 ವರ್ಷಕ್ಕೆ ಬಂದ್ಬಿಡ್ತಾನೆ ನಿಮಗೆ ಏಳು ಅಂತ ಹೇಳಿದ್ರು.
ಹ್ಞೂ
ಟೋಟಲ್ 2 + 3 5 ವರ್ಷಕ್ಕೆ ನಾನು ಸ್ಟಾರ್ಟ್ ಆಗ್ಯಾವ.
ಹ್ಞೂ 5 ವರ್ಷಕ್ಕೆ ಸ್ಟಾರ್ಟ್. ಹ್ಞೂ ಸರ್.
ನಾನು ಎಲ್ಲಿ ತನಕ ನೀರು ಬಿಟ್ಕೊತ ಹೋಗ್ತೀನಿ, ಗೊಬ್ಬರ ಹಾಕಿ ಕೊಟ್ಕೊತ ಹೋಗ್ತೀನಿ, ಅಲ್ಲಿ ತನಕ ಅವು ನಾನು ಕಾಪಾಡ್ತಾವೆ ಸರ್.
ಹ್ಞೂ ಸರ್.
ಆ ಭರವಸೆ ನನಗದ.
ಬರೀ ನೀವು ಏನು ಸರ್ ಅದಕ್ಕೆ ಒಂದಿಷ್ಟು ನೀರು ಒಂದಿಷ್ಟು ಗೊಬ್ಬರ ನಿರ್ವಹಣೆ ಮಾಡಿದ್ರೆ
ಅಷ್ಟೇ ಅಷ್ಟೇ, ಹಾಂ ಅಷ್ಟೇ ಅಷ್ಟೇ ಸರ್. ಬೇರೆ ಏನು ನಿರ್ವಹಣೆ ಅನ್ನೋದು ಕೆಮಿಕಲ್ ಅಂಕರ್ ಯಾವುದೂ ಹಾಕೋದೇ ಇಲ್ಲ.
ನೀವು ಸರ್ ಗೊಬ್ಬರ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ನೆಲಗುಲ್ ಗ್ರಾಮದಲ್ಲೇ ಇದ್ದೇನೆ. ಅವರು ಕಾಜಿ ನಿಂಬೆಗಳನ್ನು ಬೆಳೆದಾರ ನೋಡ್ರಿ, ಯಾವ ಥರ ಕಾಯಿ ಬಿಟ್ಟೈತಿ, ಗಿಡ ಓರ್ಲಾರ್ದಂಗೆ ಬಿಟ್ಟೈತಿ. ಆದ್ರೆ ಯಾವ ಥರ ಅವರು ಎಲ್ಲಿಂದ ತಂದರು ಅಂತ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್, ನಾನು ಶ್ರೀನಿವಾಸ್ ಜಾಲಿಯಾಳ್ ಅಂತಂದು, ನಾನು ಗ್ರಾಮೀಣ ಕುಡಿಯುವ ನೀರು ಅಭಿವೃದ್ಧಿ ಇಲಾಖೆಯಿಂದ ನಾನು ರಿಟೈರ್ಡ್ ಎಂಪ್ಲಾಯ್, ನಾನು ಇಂಜಿನಿಯರ್ ಇದ್ದೆ ನಾನು.
ಹಾಂ ಸರ್. ಹಾಂ ಹಾಂ ಸರ್.
ಸೊ ನಾನು ಇಲ್ಲೇ 7 ಎಕರೆ 10 ಗುಂಟೆ ನಾನು ಜಮೀನಿನಲ್ಲಿ ನಿಂಬೆಹಣ್ಣು, ಮಾವು, ತೆಂಗು, ನೇರಳೆ ಹಣ್ಣು ಇಷ್ಟು ನಾನು, ಆಮೇಲೆ ಕರಿಬೇವು ಸರ್, ಇಷ್ಟು ಪ್ಲಾಂಟೇಶನ್ ಮಾಡಿದ್ದೀನಿ ನಾನು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಕರಿಬೇವು ಸರ್. ಹಾಂ ಸರ್.
ನಾನು 2012ಕ್ಕೆ ಮಾವು ಹಚ್ಚಿದೆ ಸರ್. ನಾನು 2012ಕ್ಕೆ ಮಾವು ಹಚ್ಚಿದ ಮೇಲೆ 16ರಿಂದ ಸ್ಟಾರ್ಟ್ ಆಯ್ತು ಸರ್ ನನಗಿದು.
ಹಾಂ ಸರ್. ಹಾಂ ಸರ್.
ಬೈದ ಬೈ ಏನಪ್ಪ ಅದು, ಇದು ನಿಂಬೆಹಣ್ಣು ಸಿಂದಗಿ ತಾಲೂಕಿನ ತಾಂಬಾ ಅಂತ ಒಂದು ಊರು, ತಾಂಡ, ತಾಂಬಾ, TAMBA Tamba.
ಹಾಂ ಸರ್. ತಾಂಬಾ ಅಂತ ಊರಿಂದ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಆ ಊರಿಂದ ಇದು ಕಾಗಜಿ ಅಂತ ಫೇಮಸ್ ಸರ್, ಬಿಜಾಪುರ ಡಿಸ್ಟಿಕ್ಕಿಗೆ ಫೇಮಸ್ ಇದು ಈ ಹಣ್ಣುಗಳು ಸರ್.
ಹಾಂ ಹಾಂ ಸರ್.
ಇವು ಏನಪ್ಪ ಅಂದ್ರೆ 3-4 ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಸರ್. ಹಚ್ಚಿದ 4 ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ.
4 ವರ್ಷಕ್ಕೆ ಬರುತ್ತೆ ಸರ್. ಹಾಂ ಸರ್.
ವರ್ಷ ವರ್ಷ ಇದಾದಾಗೆಲ್ಲ ಹಿಂಗೆ ಈ ರೀತಿ ನಮ್ಗೆ ಗಿಡಗಳು ಫಲ ಕೊಟ್ಕೊತ ಹೋಗ್ತದೆ ಸರ್ ನಮಗೆ.
ಹಾಂ ಹಾಂ
ಏನು ಸರ್. ಆಮೇಲೆ ಇದು ಬೈದ ಏನಪ್ಪ ಅಂದ್ರೆ ಇದ್ರದ್ದು ಸಿಪ್ಪೆ ತೆಳ್ಳಗಿರ್ತದೆ ಸರ್. ಇದ್ರದ್ದು ಸಿಪ್ಪೆ ತೆಳ್ಳಗಿರ್ತದೆ, ಒಳಗೆ ರಸದಿಂದ 700 ಕಾಯಿ, 700 800 ಕಾಯಿಗಳು ಬಿಡ್ತಾವೆ ಸರ್.
ಹಾಂ ಸರ್. ಹಾಂ ಸರ್. ಸರ್ ಮತ್ತೆ ದೊಡ್ಡ ಕಾಯಿ ಸರ್ ಮತ್ತೆ.
ಹೌದು, 700ರಿಂದ 800 ಕಾಯಿಗಳು ಬಿಡ್ತಾವೆ ಸರ್.
ಹಾಂ ಸರ್.
ನಮಗೆ ಬಿಡಿಸೋದಕ್ಕೆ ಆಗೋದಿಲ್ಲ ಸರ್ ಇವು.
ಹೌದು ಕರೆ ನೋಡ್ರಿ ಹಂಗೈತೆ ಸರ್ ಅದೇನು.
ಬಿಡಿಸೋದಕ್ಕಾಗೋದು ಎಷ್ಟಂತ ಬಿಡಿಸ್ಬೇಕು ಸರ್, ಬಿಡ್ಸೋಕ್ಕಾಗಲ್ಲ, ಹಾಗೆ ಬಿಟ್ಟಿರ್ತೀವಿ.
ಹಾಂ ಸರ್. ಹಾಂ ಸರ್.
ಕಾಯಿಗಳಾಗಿ ಹಣ್ಣುಗಳಾಗಿ ಕೆಳಗೇನು ಬೀಳ್ತಾವ ಅವು ಬಿದ್ದರೆ ಎಷ್ಟು ಸುಮಾರು ಒಂದು ಇಷ್ಟು ಇರ್ತವೆ ಸರ್.
ಹಾಂ ಸರ್. ಹಾಂ ಸರ್.
ಈ ಸೈಜ್ ಬರ್ತದೆ ಸರ್.
ಸರ್ ಸೈಜ್ ದೊಡ್ಡದೆ ಸರ್ ನೋಡಿದ್ರೆ.
ಸೈಜ್ ದೊಡ್ಡದ ಸರ್, ಆಮೇಲೆ ಜಾಸ್ತಿ ಇರ್ತದೆ.
ಹ್ಞೂ ಅಂದ್ರೆ ಹ್ಞೂ ಜ್ಯೂಸ್.
ಜ್ಯೂಸ್ ಜಾಸ್ತಿ ಬರ್ತದೆ ಸರ್. ಸೊ ಅದು ಯಲಬುರ್ಗ, ಇದು ನಮ್ಮ ಬಿಜಾಪುರ ಡಿಸ್ಟಿಕ್ನಲ್ಲಿ ಫೇಮಸ್ ಸರ್ ಇವು.
ಹ್ಮ್.
ಇವು ಅಲ್ಲಿಂದ ತಂದು ಹಚ್ಚಿದ್ರು ಸರ್.
ಸರ್, ಈಗ ಅಲ್ಲಿಂದ ತರಬೇಕಾದಾಗ ನಿಮಗೆ ಒಂದು ಸಸಿಗೆ ಎಷ್ಟು ಖರ್ಚಾಯ್ತು ಸರ್?
ಸರ್, ನನಗೆ ಒಂದು ಸಸಿಗೆ ಅವಾಗ ನಾನು ತೊಗೊಂಡಾಗ ₹70 ಇತ್ತು ಸರ್. ಈಗ ಒಂದಾಯ್ತು.
70 ರೂಪಾಯಿಗೆ ಒಂದು ಸಸಿ ಸರ್.
ಅದು 2 ವರ್ಷದ 2 ವರ್ಷದ ಸಸಿ ಸರ್ ಅವು.
ಅಂದ್ರೆ ಸರ್ ಈಗ ಒಂದು 2 ವರ್ಷದ ಸಸಿ ಸರ್.
2 ವರ್ಷದ್ದು. ಅವ್ರೇನು ಮಾಡ್ತಾರೆ, ಗಿಡದಾಗಿಂತ ಇದು ತಾವು ಹೊಳ ಹಾಕಿರ್ತಾರಲ್ಲ ಸರ್, ಆ ಭೂಮಿಗಿಂತ ಕಿತ್ತಿ ಕೊಟ್ಬಿಡ್ತಾರೆ ಸರ್ ನಮಗೆ.
ಹ್ಞೂ ಸರ್. ಹೋ, ಭೂಮಿ ಇದ್ದಿದ್ದೆ ಕಿತ್ ಕೊಡ್ತಾರೆ ಸರ್.
ಕಿತ್ತಿ ಕೊಟ್ಬಿಡ್ತಾರೆ ಸರ್. ನಮ್ಮ ಪಾಕೆಟು ಪಾಟ್ನಾಗೆ ಅವರು ಹಾಕೋದಿಲ್ಲ ಸರ್, ಹಾಕಿದ್ರೆ ಬರಂಗಿಲ್ಲ ಸರಿಯಾಗಿ ಅಂತ ಅವರೇ ಹೇಳಿದ್ರು.
ಅವ್ರೇನು ಪಾಕೆಟ್ನಾಗ ಇರಲ್ಲ ಸರ್. ಹಾಂ ಸರ್.
ನಾನು ನೀವು ಅಷ್ಟು ದೂರದಿಂದ ಬಂದಿರಿ, ನಾನು ನಿಮಗೆ ಮೋಸ ಮಾಡೋಂಗಿಲ್ಲ, ಅನ್ಯಾಯ ಮಾಡೋಂಗಿಲ್ಲ, ನಾನು ಒಳ್ಳೆ ಅಗಿನೇ ಕೊಡ್ತೀನಿ, ತೊಗೊಂಡೋಗ್ರಿ ಅಂತ ಅವ್ರು ಕೊಟ್ಟರು ಸರ್.
ಹ್ಞೂ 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 ಸರ್. ಹ್ಞೂ ಸರ್.
ನಾನು ತಂದು ಸುಮಾರು ಒಂದು 200 ಅಗಿ ತಂದೇನಿ ರೀ ಸರ್.
ಹ್ಞೂ ಸರ್.
200 ಅಗಿ ಒಳಗೆ ಯಾವ ಅಗಿನೂ ಫೇಲರ್ ಆಗಿಲ್ಲ,
200ಗೆ ಯಾವ ಫೇಲ್ ಆಗಿಲ್ಲ ಸರ್.
ಫೇಲ್ ಆಗಿಲ್ಲ ಸರ್.
ಸರ್, ನೋಡಿದ್ರೆ ಭೂಮಿಯಾಗಿದ್ದ ಕಿತ್ ಕೊಟ್ಟಿದ್ರು ಸರ್.
ಹೌದು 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 ಸರ್. ನಾನು ಮತ್ತೆ ನನ್ನ ಬೈಕ್, ನನ್ನ ಗಾಡಿ ತೊಗೊಂಡೋಗಿ, ಒಂದು ಪೋಲ್ವೇರಲ್ಲಿ ಎಕೋಸ್ಪೋರ್ಟ್ ಗಾಡಿ ಅದ, ಮೇಲೆ ಇಟ್ಕೊಂಬಂದೆ ಸರ್.
ಹ್ಞೂ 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 ಸರ್. ಹ್ಞೂ ಸರ್.
ಸುತ್ತಿ ಅವರೇ ಪ್ಯಾಕ್ ಮಾಡಿ ಕೊಟ್ರು ನನಗೆ ಅವರು.
ಹ್ಞೂ ಹ್ಞೂ
ಮೇಲೆ ಇಟ್ಕೊಂಬಂದೆ ನಾನು, ಇಟ್ಕೊಂಬಂದು ಪ್ಲಾಂಟೇಶನ್ ಮಾಡಿದೆ ಸರ್.
ಹ್ಞೂ ಸರ್.
ಏನು ಸರ್, ನನಗಂಕರ ಖುಷಿ ಕೊಟ್ಟ ಸರ್ ಇದು ನಿಂಬೆ ಹಣ್ಣಿಂದ ಖುಷಿ ಅದ ಸರ್.
ಹ್ಞೂ ಸರ್, ಇವನ್ನೆಲ್ಲ ಬಾರ್ಡ್ರ್ನಾಗ ಹಚ್ಕೊಂಡು ಹೋಗಿರಿ ಸರ್ ಅಷ್ಟು.
ಬಾರ್ಡ್ರ್ನಾಗ ಹಾಕಿನಿ ಸರ್.
ಹ್ಞೂ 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 ಸರ್.
ಬಾರ್ಡ್ರ್ನಾಗ ಯಾಕೆ ಹಾಕಿದ್ದೀನಿ ಅಂತಂದ್ರೆ, ಒಂದು ಬಾರ್ಡ್ರಿಂದ ಒಂದು ಬಾರ್ಡ್ರಿಗೆ ನನಗೆ ಫಸ್ಟ್ ಆಫ್ ಆಲ್ ದನ ಕರಗಳು ಈ ಕಡೆ ಬರಬಾರ್ದು ಅಂಬೋದಕ್ಕೆ ಹಾಚೀನಿ ಸರ್.
ಹ್ಞೂ. ಓ ಸರ್, ಫಸ್ಟ್ ಇದು ಬೇಲೆ ರೂಪದಲ್ಲಿ ನೋಡ್ಕೊಂಡ್ರಿ.
ಹಾಂ, ಬೇಲಿ ರೂಪ, ನಾನು ಬೇಲಿ ರೂಪ ಅಂತ ನೋಡ್ಕೊಂಡಿನಿ.
ಹ್ಞೂ ಸರ್.
ಬೇಲಿ ರೂಪ ಅಂತ ನೋಡ್ಕೊಂಡು ನನಗೆ ಅದು ಫುಲ್ ಪ್ರೊಟೆಕ್ಷನ್. ಈ ಕಡೆ ಈ ಕಡೆ ಬರಂಗಿಲ್ಲ, ಈ ಕಡೆ ಆ ಕಡೆ ಹೋಗೋದಿಲ್ಲ ಸರ್.
ಅಂದ್ರೆ ಸ್ವಲ್ಪ ಮುಳ್ಳು.
ಮುಳ್ಳುಗಳು ಇರ್ತಲ್ಲ ಸರ್, ದನ ಕರಗಳು ಬರೋದಕ್ಕೆ ಹೆದರ್ತಾವೆ.
ಹಾಂ ಸರ್. ಹ್ಞೂ ಹ್ಞೂ.
ಹಿಂಗಾಗಿ ಇದು ಮಾಡ್ಕೊಂಡಿದ್ದೆ ಸರ್ ನನಗೆ.
ಈಗ ಸರ್, ಈಗ ನೋಡ್ರಿ, ಒಂದ್ಸರ ಬೇಲಿನಾಗೆ ಸರ್ ಇವತ್ತು ಆದಾಯನ ಕೊಡಕ ಸರ್.
ಹೌದೌದು, 100ಕ್ಕೆ 100.
ಸರ್, ಈಗ ನೋಡ್ರಿ ಸರ್, ಎಷ್ಟು ಜೋತ್ ಬಿದ್ದಾವ ಸರ್. ಈಗ ಎಂತೆಲ್ಲ ಒಂದ್ ಗಿಡಕ್ಕೆ ಒಂದು ನೂರಾರು ಕಾಯಿ ಅಂತಾನೆ ಹೇಳ್ಬೋದು ಸರ್.
ಹೌದು ಸರ್.
ಹೌದಲ್ಲ ಸರ್?
ಇವು ಒಂದು ಗಿಡದಾಗ ಸುಮಾರು ಒಂದು 700 ಕಾಯಿ, 700 800 ಕಾಯಿಗಳು ಬಿಡ್ತಾವೆ ಸರ್.
ಸರ್, ಮತ್ತೆ ದೊಡ್ಡ ಕಾಯಿ ಸರ್ ಮತ್ತೆ.
ಹೌದು, 700ರಿಂದ 800 ಕಾಯಿಗಳು ಬಿಡ್ತಾವೆ ಸರ್.
ಹ್ಞೂ ಸರ್.
ನಮಗೆ ಬಿಡಿಸೋದಕ್ಕೆ ಆಗೋದಿಲ್ಲ ಸರ್ ಇವು.
ಹೌದು, ಕರೆ ನೋಡ್ರಿ, ಹಂಗೈತೆ ಸರ್ ಅದೇನು.
ಬಿಡಿಸೋದಕ್ಕಾಗೋದು ಎಷ್ಟಂತ ಬಿಡಿಸ್ಬೇಕು ಸರ್, ಬಿಡ್ಸೋಕ್ಕಾಗಲ್ಲ, ಹಾಗೆ ಬಿಟ್ಟಿರ್ತೀವಿ.
ಹಾಂ ಸರ್. ಹಾಂ ಸರ್.
ಕಾಯಿಗಳಾಗಿ ಹಣ್ಣುಗಳಾಗಿ ಕೆಳಗೆ ಏನು ಬೀಳ್ತಾವ, ಅವು ಬಿದ್ದರೆ ಎಷ್ಟು ಸುಮಾರು ಒಂದು ಇಷ್ಟು ಇರ್ತವೆ ಸರ್.
ಹಾಂ ಸರ್. ಹಾಂ ಸರ್.
ಈ ಸೈಜ್ ಬರ್ತದೆ ಸರ್.
ಸರ್, ಸೈಜ್ ದೊಡ್ಡದೆ ಸರ್ ನೋಡಿದ್ರೆ.
ಸೈಜ್ ದೊಡ್ಡದ ಸರ್. ಆಮೇಲೆ
ಅಂದ್ರೆ ನಿಮ್ಮ ಹೊಲ ಫಲವತ್ತತೆ ಐತೆ ಅನ್ನೋದಕ್ಕೆ ಸೈಜ್ ದೊಡ್ಡದು ಬರ್ತೋ ಅಥವಾ ಸೈಜ್?
ಇಲ್ಲ, ಇದು ಫಲವತ್ತೆ ಅಂತಂತಲ್ಲ, ಭೂಮಿ ಫಲವತ್ತನೇ ಇರ್ತದೆ. ಆಮೇಲೆ ಏನಪ್ಪ ಅಂದ್ರೆ ಇದು ಕ್ವಾಲಿಟಿನ ಹಂಗೆ ಅದ ರೀ ಸರ್.
ಹಾಂ ಹಾಂ
ಕ್ವಾಲಿಟಿನ ಏನಪ್ಪ ದಪ್ಪ ದಪ್ಪ ನಿಂಬೆಹಣ್ಣು ಬರುತ್ತೆ ಕ್ವಾಲಿಟಿ ಅದು.
ಹ್ಞೂ ಸರ್.
ಏನು ಸರ್?
ಸರ್, ಈಗ ಇವು ಹೆಂಗ್ ಮಾರಾಟ ಆಗೋದು? ಯಾಕಂದ್ರೆ ನಾವು ಒಂದು ಯಾವ್ದೋ ಟೀ ಒಂದು ಅಂಗಡಿಯಲ್ಲಿ ಹೋದ್ರೆ ಸರ್, ಪಾನ್ ಶಾಪ್ ಅಂಗಡಿಯಾಗ ಅಥವಾ ಎಲ್ಲೋ ಕೇಳಿದ್ರೆ 5 ರೂಪಾಯಿಗೆ ಒಂದು ಕೊಡ್ತಾರೆ ಸರ್.
ಹ್ಞೂ ಹಾಂ ಸರ್, ನಾವು ಇಲ್ಲೇ ಇಲ್ಲಿ ಮುಂದೆ ರೋಡಿಗೆ ಎಲ್ಲ ಧಾಬಾಗಳು ಸರ್.
ನಿಮ್ಮ ಹತ್ರ ಯಾವ ಥರ?
ಇದು ಮುಂದೆ ಇಲ್ಲಿಂದ 2.5 ಕಿಲೋಮೀಟ್ರ್ ಹೋದ ಕೂಡಲೇ ನ್ಯಾಷನಲ್ ಹೈವೇ Bengaluru to Solapur road ಬರ್ತದೆ.
ಹ್ಞೂ ಹಾಂ ಹೌದು sir. ಹಾಂ ಸರ್.
ಆ ರೋಡಿಗೆ ಮುಂದೆ ಹೋದ ಕೂಡಲೇ ಪೂರ್ವಿ ಅಂತ ಒಂದು ಹೋಟೆಲ್ ಅದ, ಕೆಲವೊಂದು ಧಾಬಾಗಳವ.
ಹ್ಞೂ ಹ್ಞೂ ಸರ್.
ಆ ಧಾಬಾಗಳವ್ರಿಗೆ ಕೊಡ್ತೀವಿ ಸರ್. 3 ರೂಪಾಯಿಗೆ ಒಂದು ಕೊಡ್ತೀವಿ.
ಅಂದ್ರೆ ಫಿಕ್ಸ್ ಆಗಿ ಮೊದ್ಲ.
ಹಾಂ, 3 ರೂಪಾಯಿಗೆ ಒಂದು ಕೊಟ್ಬಿಡ್ತೀವಿ ಸರ್.
ಹಾಂ ಹಾಂ ಹಾಂ
ಅದು ಯಾವಾಗಾರು ಸೀಸನ್ ಅಂತಿಲ್ಲ, ಒಟ್ಟು ಟೋಟಲ್ ಏನಪ್ಪ ಅಂದ್ರೆ ಒಂದು ಸತಿ ಗುತ್ತಿಗೆ 3 ರೂಪಾಯಿಗೆ ಒಂದು ಕೊಡ್ತೀವಿ ಸರ್.
ಹಾಂ ಸರ್. ಅಂದ್ರೆ ಒನ್ ಟೈಮ್ ಹೆಚ್ಚಿಗೆ ರೇಟ್ ಇರ್ಬೋದು ಸರ್, ಒನ್ ಟೈಮ್ ಕಡಿಮೆ ಇರ್ಬೋದು.
ಅಷ್ಟೇ ಫಿಕ್ಸ್ಡ್ ಸರ್. ನಮ್ಗೆ 3 ರೂಪಾಯಿಗೆ ಒಂದು ಹಣ್ಣು ಫಿಕ್ಸ್ ಸರ್ ನಮ್ಗೆ ಕೊಟ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಸರ್.
ಅವರು ಈಗ ಬೇಸಿಗೆ ಒಳಗೆ ಏನಾಗ್ತದೆ, ಇದೇ ಹಣ್ಣು 10 ರೂಪಾಯಿ 15 ರೂಪಾಯಿ ಮಾರಾಟ ಆಗ್ತದೆ, ಮಾರಾಟ ಆಗ್ತದೆ.
ಹ್ಞೂ ಹೌದು ಸರ್, ಸುಮ್ಮನೆ ಒಂದು ಎಲ್ಲೋ ಹೋದ್ ಕೇಳಿದ್ರೆ.
ಬಟ್ ನಮ್ಮ ಲೋಕಲ್ ಮಾರ್ಕೆಟ್ ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ.
ಹ್ಞೂ ಹೌದು ಸರ್, ಈಗ ನಮಗೆ.
ಲೋಕಲ್ ಮಾರ್ಕೆಟ್ ಬೇಕಲ್ಲ. ನಾಳೆ ನಾವು ಬೇರೆ ಕಡೆ ಎಲ್ಲ ಕೊಟ್ಟು ನಾವು ಅನ್ ಸೀಸನ್ನಾಗಿ ತೊಗೊಳಕ್ಕೆ ಹೋದ್ವಿ ಅಂದರೆ ಇವ್ರು ತೊಗೊಳಂಗಿಲ್ಲ ಸರ್ ನಮಗೆ.
ಹಾಂ ಸರ್.
ಸೊ ಹಿಂಗಾಗಿ ಏನಪ್ಪ ಅಂದರೆ ಇಲ್ಲ ಲೋಕಲಾಗಿ 10 ರೂಪಾಯಿ ಕಡಿಮೆ ಆದ್ರೆ ಪರವಾಗಿಲ್ಲ, ಒಂದು 5 ರೂಪಾಯಿ ಕಡಿಮೆ ಪರವಾಗಿಲ್ಲ, ಲಾಭ ಅಂತ ಬೇಡ, ಲಾಭ ಅಂತ ಬೇಡ, ಅನುಕೂಲ ಅಂತ ಮಾಡ್ಕೊಂಡ್ವಿ.
ಬೇಡ,
ಅನುಕೂಲ ನಮ್ಗೆ ಬಂದದ್ದೇ ಲಾಭ ಸರ್, ಅಷ್ಟೇ.
ಓ, ಬಂದಿದ್ದೇ ಲಾಭ ಆಗುತ್ತೆ ಸರ್.
ಅಷ್ಟೇ ಅಷ್ಟೇ ಸರ್.
ಹಿಂಗಾಗಿ ನಾವು ನಮಗೆ ನಿಮ್ಗೆ ಒಂದ್ ರೀತಿ ಬಾರ್ಡರ್ ಆಗುತ್ತೆ ಸರ್, ಒಂದ್ ರೀತಿ ನಿಮ್ಗೆ ಅನುಕೂಲನ ಆಗುತ್ತೆ ಸರ್.
ಹೌದು, ಅನುಕೂಲ ಆಗ್ತದೆ
ಸರ್, ಇದಕ್ಕೆ ಗೊಬ್ಬರ ನಿರ್ವಹಣೆ, ನೀರ್ ನಿರ್ವಹಣೆ,
ಸರ್. ನಂದು ಟೋಟಲ್ ಏನಪ್ಪ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಬಿಟ್ಟು ಬೇರೆ ಯಾವ ಗೊಬ್ಬರನೂ ಹಾಕೋದಿಲ್ಲ ಸರ್.
ಕೊಟ್ಟಿಗೆ ಗೊಬ್ಬರ ಬಿಟ್ರೆ ಏನೇನು ಹಾಕಲ್ಲ ಸರ್, ಎಲ್ಲ ಆರ್ಗ್ಯಾನಿಕ್ ಅಂದಾಗ ಸರ್.
ಹೌದು, ಏನು ಹಾಕೋದಿಲ್ಲ. ಸರ್ಕಾರಿ ಗೊಬ್ಬರ ಕೆಮಿಕಲ್ ಯಾವ್ದು ಯೂಸ್ ಮಾಡೋಂಗಿಲ್ಲ ಸರ್ ನಾನು.
ಹ್ಞೂ ಸರ್.
ನಾನು ಯೂಸ್ ಮಾಡೋದೇನಪ್ಪ ಅಂದ್ರೆ ಕೊಟ್ಟಿಗೆ ಗೊಬ್ಬರ, ಅದು ಜವಾರಿ ಕೊಟ್ಟಿಗೆ ಗೊಬ್ಬರ, ಜವಾರಿ ಆಕಳದ್ದು.
ಜವಾರಿ ಕೊಟ್ಟಿಗೆ ಸರ್ ಅದು.
ಹೌದು, ಜವಾರಿ ಆಕಳು ಎಲ್ಲಿ ಸಿಗ್ತದೆ ಅಲ್ಲಿ ಹೋಗಿ ತೊಗೊಂಬರ್ತೀನಿ ಸರ್ ನಾನು.
ಹ್ಞೂ ಸರ್.
ತೊಗೊಂಬಂದು ಕೆಲವೊಂದು ಟ್ರೈಕೋಡರ್ಮಾ ಇವು ಬ್ಯಾಕ್ಟೀರಿಯಾಸ್ ಇನ್ಫೆಕ್ಷನ್ ಆಗ್ಲಾರ್ದಂಗೆ ಕೆಲವೊಂದು ಸೂಡೋಪಸು ಅವೆಲ್ಲ ಹಾಕಿ ಮೊದಲು ಗೊಬ್ಬರದ ಕಲಿಸ್ಬಿಡ್ತೀನಿ ಸರ್.
ಹ್ಞೂ ಸರ್. ಹ್ಞೂ ಸರ್.
ಕಲಸಿ ಅದನ್ನ ಒಂದು 15 ದಿವಸ ಬಿಟ್ಟು ಆಮೇಲೆ ಏನು ಮಾಡ್ತೀನಿ, ಗುಂಡಿ ತೆಗೆದು ಹಾಕತ್ತ ಹೋಗ್ತೀನಿ ಸರ್.
ಹ್ಞೂ
ಇವಕ್ಕೆಲ್ಲ ಏನಪ್ಪ, ಈ ನಾಳೆ ಸೀಸನ್ ಮುಗಿದ್ಮೇಲೆ, ಮ್ಯಾಂಗೋ ಸೀಸನ್ ಮುಗಿದ್ಮೇಲೆ ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡಿ ಸರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಕ್ಲೀನ್ ಮಾಡಿ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕ್ಬಿಡ್ತೀನಿ ಸರ್. ಕೊಟ್ಟಿಗೆ ಗೊಬ್ಬರ, ಎರೆಹುಳ, ಆಮೇಲೆ ಇದಕ್ಕೆ ಏನಾರು ಅಕಸ್ಮಾತ್ ಏನಾರು ಇನ್ಫೆಕ್ಷನ್ ಆಯ್ತು ಅಂತಂದ್ರೆ ಬೇವಿನ ಎಣ್ಣೆ, ಆಮೇಲೆ ಇದು ಶಾಂಪು ಮಿಕ್ಸ್ ಮಾಡಿ ಹಾಕ್ತೀವಿ ಸರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ಪ್ರತಿ ವರ್ಷ ಒಂದು ಸತಿ ನಾವು ಜೀವಾಮೃತ ಹಾಕ್ತೇನೆ ಸರ್ ಗಿಡಕ್ಕೆ.
ಜೀವಾಮೃತ ಪ್ರತಿ ವರ್ಷನೂ ಹಾಕ್ತೀವಿ ಸರ್.
ಹೌದು ಹೌದು ಹೌದು, ಒಂದು ಸತಿ ಹಾಕ್ತೀನಿ ಸರ್.
ಹ್ಞೂ ಸರ್.
ಹಾಕಿ ಏನಪ್ಪ ಅಂದ್ರೆ ಇಷ್ಟಕ್ಕೆ ನಾನು ಇಷ್ಟು ಬೆಳೆಸೀನಿ ಸರ್, ಅವು ನಾನು ಬೆಳೆಸ್ಲಕತ್ತವೆ ಈಗ.
ಈಗ ಹೊಳ್ಳಿ ವಾಪಸ್ ಬೆಳ್ಸಕತ್ತದ ಸರ್.
ನನಗೆ ಬೆಳೆಸ್ತಾವೆ. ನಾನು 3 ವರ್ಷ ಅವನ್ನ ಬೆಳೆಸೀನಿ, ನಾನು ಜೀವ ಇರೋ ತನಕ ಇವು ನಾನು ಬೆಳೆಸ್ತಾವೆ.
ಹ್ಞೂ ಸರ್. ಸರ್, ಇವಕ್ಕೇನಾರ ಇಷ್ಟ ಈಗ ನೀವು ಅಲ್ಲಿ ತಂದಾಗ ಇದು ಎಷ್ಟು ವರ್ಷಕ್ಕೆ ಕಾಯಿ ಬಿಡುತ್ತೆ, ಆಮೇಲೆ ಇಷ್ಟು ವರ್ಷದವರೆಗೆ ಇಳುವರಿ ಸಿಗುತ್ತಾ ಅಂತ ಏನಾರ ನಿಮ್ಗೆ?
ಹ್ಞೂ ಸರ್. ಸರ್, ಅವರು ನಮಗೆ ರೈತರು ಏನು ತಾಂಬದಾಗ ಏನು ಹೇಳಿದಲ್ಲ, ಅವ್ರು ನನಗೆ 2 ವರ್ಷದಾಗೆ ಕೊಟ್ಟರು.
ಹ್ಞೂ.
ನೀವು 3 ವರ್ಷಕ್ಕೆ ಬಂದ್ಬಿಡ್ತಾನೆ ನಿಮಗೆ ಏಳು ಅಂತ ಹೇಳಿದ್ರು. ಟೋಟಲ್ 2 + 3 5 ವರ್ಷಕ್ಕೆ ನಾನು ಸ್ಟಾರ್ಟ್ ಆಗ್ಯಾವ.
5 ವರ್ಷಕ್ಕೆ ಸ್ಟಾರ್ಟ್ ಆಗಿ. ಹ್ಞೂ ಸರ್.
ನಾನು ಎಲ್ಲಿ ತನಕ ನೀರು ಬಿಟ್ಕೊತ ಹೋಗ್ತೀನಿ, ಗೊಬ್ಬರ ಹಾಕಿ ಕೊಟ್ಕೊತ ಹೋಗ್ತೀನಿ, ಅಲ್ಲಿ ತನಕ ಅವು ನಾನು ಕಾಪಾಡ್ತಾವೆ ಸರ್.
ಹ್ಞೂ ಸರ್.
ಆ ಭರವಸೆ ನನಗದ.
ಬರೀ ನೀವೇನು ಸರ್ ಅದಕ್ಕೆ ಒಂದಿಷ್ಟು ನೀರು ಒಂದಿಷ್ಟು ಗೊಬ್ಬರ ನಿರ್ವಹಣೆ ಮಾಡಿದ್ರೆ
ಅಷ್ಟೇ ಅಷ್ಟೇ, ಹಾಂ, ಅಷ್ಟೇ ಅಷ್ಟೇ ಸರ್. ಬೇರೆ ಏನು ನಿರ್ವಹಣೆ ಅನ್ನೋದು ಕೆಮಿಕಲ್ ಅಂಕರ್ ಯಾವುದೂ ಹಾಕೋದೇ ಇಲ್ಲ.
ನೀವು ಸರ್ ಗೊಬ್ಬರ ಅಂತೀರಿ, ಕೆಮಿಕಲ್ ಹಾಕಲ್ಲ ಅಂತೀರಿ ಸರ್.
ಹ್ಞೂ
ಈಗ ನಾವು ಅನ್ಕೊಂಡ್ಬಿಡ್ತೀವಿ ಸರ್, ಸಾರಜನಕ, ರಂಜಕ, ಪೊಟ್ಯಾಷಿಯಂ ಬರೀ ಇವು ಅರಳು ರೂಪದ ಗೊಬ್ಬರಗಳು, ಈ ಇವನ್ ಕೊಡ್ತೀರಾ ಅಥವಾ ಏನ ಯಾವ್ದು ಕೊಡಲ್ಲ ಸರ್?
ಹ್ಞೂ ಯಾವುದು ಕೊಡಂಗಿಲ್ಲ ಸರ್ ನಾನು. ಕೆಮಿಕಲ್ ಯಾವುದು ಸ್ಪ್ರೇ ಮಾಡಂಗಿಲ್ಲ ನಾನು.
ಬರೇ ಸಗಣಿ ಗೊಬ್ಬರ.
ನನಗೇನು ಕೊಟ್ಟಿಗೆ ಗೊಬ್ಬರ, ಅದು ಜವಾರಿ ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ, ನೀಮ್ ಬೇವಿನ ಹಿಂಡಿ ಇರ್ತದೆ, ಬೇವಿನ ಹಿಂಡಿ ಮಿಕ್ಸ್ ಮಾಡಿ ಹಾಕ್ತೀವಿ ಸರ್.
ಹ್ಞೂ ಸರ್. ಹ್ಞೂ ಸರ್. ಬೇವಿನ ಹಿಂಡಿ ಅವ್ನ ಮೂರನ್ನ ಮಿಕ್ಸ್ ಮಾಡ್ತೀರಿ ಸರ್.
ಮಿಕ್ಸ್ ಮಾಡಿ ಹಾಕ್ತೀವಿ ಸರ್.
ಬೇವಿನ ಹಿಂಡಿ ಸಗಣಿ ಗೊಬ್ಬರದ ಮಿಕ್ಸ್ ಮಾಡೋದ್ರೆ ಏನು ಲಾಭ ಸರ್?
ಏನು ಲಾಭ ಅಂದ್ರೆ ಒಳಗೆ ಗೊಣ್ಣೆ ಹುಳ ಅಂತ ಬರ್ತಲ್ಲ, ಆ ಗೊಣ್ಣೆಗಳು ಜಾಸ್ತಿ ಬರಂಗಿಲ್ಲ.
ಹ್ಞೂ ಸರ್.
ಆಮೇಲೆ ವೇಸ್ಟ್ ಹುಳುಗಳೇನು ಬರ್ತಾವೆ ಅವು ಜಾಸ್ತಿ ಬರಂಗಿಲ್ಲ ಏನ್ರಿ ಸರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದರಿಂದ ಏನಪ್ಪ ಅಂದ್ರೆ ಗಿಡಗಳ ಕಾಂಡ ಕೊರೆ ಹುಳುಗಳೆಲ್ಲ ಇದ್ವು ಅಂದ್ರೆ ಸತ್ತೋಗ್ಬಿಡ್ತಾವು, ಮುಂದೆ ಬರಂಗಿಲ್ಲ ಅದಕ್ಕೆ.
ಹಾಂ ಹಾಂ ಸರ್.
ಅಷ್ಟೇ ಅಷ್ಟೇ ಸರ್.
ಹ್ಞೂ ಹ್ಞೂ. ಆ ಉದ್ದೇಶಕ್ಕೆ ಸರ್ ಅದಕ್ಕೆ ಬೇವಿನ ಹಿಂಡಿ ಅಂದ್ರೆ ಈಗ.
ಹಾಂ, ಉದ್ದೇಶ. ಆಮೇಲೆ ನಾನು ಬೈದವೆ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬೇಕಾಯ್ತು. ಈ ಏನು ಗಿಡಗಳೆಲ್ಲ ನಾವು ಮಾಡಿನಲ್ಲ, ಇದು ನಾನು ಸ್ವಂತ ಬುದ್ಧಿಯಿಂದ ಮಾಡಿದ್ದಲ್ಲ ಇದು.
ಹ್ಞೂ ಸರ್. ಯಾಕ್ರಿ ಸರ್?
ನನಗೇನಪ್ಪ ತೋಟಗಾರಿಕೆ ಇಲಾಖೆಯೊಳಗೆ ನಾನು ಹೋಗಿ ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ ಹ್ಞೂ.
ಅಲ್ಲಿ ನಮ್ಮ ಡೆಪ್ಟಿ ಡೈರೆಕ್ಟರ್, ಇದು ಡಿಸ್ಟ್ರಿಕ್ಟ್ ಡೈರೆಕ್ಟ್ರು ಕೃಷ್ಣ ಉಕ್ಕು ಅಂತ ಅಂತಿದ್ದಾರೆ, ಅವರು ಮಾರ್ಗದರ್ಶನ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ವಾಮನಮೂರ್ತಿ ಅಂತಂದು ಒಬ್ಬರು ನಮ್ಮ ತೋಟಗಾರಿಕೆ ಇಲಾಖೆ ಎಕ್ಸ್ಪರ್ಟ್ ಇದ್ದಾರೆ, ಅವ್ರಿಗೆ ಕರ್ಕೊಂಬಂದು ಪ್ರತಿ ಹೆಜ್ಜೆ ಹೆಜ್ಜೆಗೆ ಅವ್ರಿಗೆ ಏನಪ್ಪ ಅಂದ್ರೆ ನಾನು ಅವ್ರ ಪರ್ಮಿಷನ್ ತಗೊಂಡು ಅವ್ರು ಹೆಂಗೆ ಹೇಳ್ತಾರೆ ಅವ್ರ ಮಾರ್ಗದರ್ಶನದಾಗ ಮಾಡೀನಿ.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ.
ಇವತ್ತು ಈ ಗಿಡಗಳು ನನಗೇನಾರ ಲಾಭದಾಯಕ ಆಗ್ಯಾವ ಅಂತಂತಂದ್ರೆ ಇದಕ್ಕೆ ನಾನು ಶ್ರೀನಿವಾಸ್ ಕಾರಣ ಅಲ್ಲ, ಇಲಾಖೆಯವ್ರ ಕಾರಣ.
ಹ್ಞೂ ಸರ್. ಹಾಂ.
ಇಲಾಖೆಯವ್ರ ಮಾರ್ಗದರ್ಶನ ಮಾಡೀನಿ.
ಹ್ಞೂ.
ಇಲಾಖೆಯವ್ರ ಏನೊಂದು ಕಾಂಟ್ರಿಬ್ಯೂಷನ್ ಏನದ ಟೋಟಲಿ ಆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟದ್ದು ಅವ್ರಿಗೆ ಸಲ್ಲಬೇಕಿದು.
ಸರ್, ಈಗ ಅಂದ್ರೆ ಇಲಾಖೆಯವರ ಸಲಹೆ ಮತ್ತು ಅವ್ರ ಮಾರ್ಗದರ್ಶನ ಇವತ್ತು ಅವ್ರ ಪ್ಲಾನ ಸರ್, ಈ ಥರ ಬಾರ್ಡ್ರನಾಗ ಹಚ್ಚ್ರಿ, ಈ ಥರ ಮಾಡ್ಕೊಂಡು ಸರ್.
ಹೌದು, ಮಾರ್ಗದರ್ಶನದಾಗ ಮಾಡಿ ನಾನು. ಹೌದು,
ಬಾರ್ಡ್ರನಾಗ ಬರೇ ಲಿಂಬೆ ಅಷ್ಟೇ ಹಚ್ಚಿಲ್ಲ ಸರ್ ನೀವು, ಮತ್ತೆ ಕರಿಬೇವು ಸರ್,
ಕರಿಬೇವನ್ನ ಹಚ್ಚೀನಿ ಸರ್. ಒಂದು ಲೈನ್ ಕರಿಬೇವು ಹಚ್ಚೀನಿ, ಒಂದು ಲೈನ್ ಇದು ನಿಂಬೆ ಹಚ್ಚೀನಿ ಸರ್.
ಲಿಂಬೆ ಹಚ್ಚಿರಿ ಸರ್.
ಹ್ಞೂ, ಅದು ಕರಿಬೇವನು ಏನಪ್ಪ ದೊಡ್ಡ ದೊಡ್ಡ ಮರಗಳು ಸಹ ಅವನು ಮಾರಾಟಕ್ಕೆ ಹೋಗ್ತಾವೆ.
ಹಾಂ ಸರ್. ಅವು ಹೆಂಗೆ ಕೆಜಿ ಹೆಂಗೆ ಹೋಗುತ್ತೆ ಸರ್ ಅದು?
ಅವು ಒಂದು ಸತಿ ಗುತ್ತಿಗೆ ಕೊಟ್ಟು ತೊಗೊಂಡೋಗ್ಬಿಡ್ತಾರೆ ಸರ್, ತೊಗೊಂಡೋಗ್ಬಿಡ್ತಾರೆ ಸರ್.
ಓ, ಅಂದ್ರೆ ಹೊಲ ಗುತ್ತಿಗೆನ ಕೊಡ್ತೀರಿ ಸರ್ ಅವ್ರು ದಿನೇಶ್.
ನಾನು ಅದರಿಂದ ಲಾಭ ಅಂತ ಏನು ತೊಗೊಂಡಿಲ್ಲ, ಇವತ್ತಿನವರೆಗೆ ಲಾಭ ಅಂತ ತೊಗೊಂಡಿಲ್ಲ.
ಹಾಂ ಹಾಂ.
ನಮ್ಮ ಮನೆಗೆ ಮಾತ್ರ ಯೂಸ್ ಮಾಡೀನಿ ಸರ್. ನಮ್ಮ ಫ್ರೆಂಡ್ಸು ಬಂಧು ಬಳಗ ಕೊಟ್ಟೀನಿ ಸರ್, ಕೊಟ್ಟೀನಿ ಸರ್.
ಮನೆಗೆ ಅಂತ ಯೂಸ್ ಮಾಡ್ಕೊಂಡ್ರಿ ಬಂದು ಗುತ್ತಿಗೆ ರೂಪದಲ್ಲೇ.
ಅದನ್ನ ನಾವು ಎಂಜಾಯ್ ಮಾಡ್ಲಕತ್ತೀವಿ ಸರ್.
ಹಾಂ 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 ಹಾಂ.
ಇವನ್ನ ಮಾರಾಟ ಮಾಡಿ ಇವು ನನಗೆ ಈ ಧನ ರೂಪದಲ್ಲಿ ಬಂದವು ಇವು.
ಸ್ವಲ್ಪ ಲಾಭ ತಗೊಳಕ್. ಹಾಂ ಹಾಂ ಸರ್.
ಏನು ಸರ್?
ನೀವು ಫಸ್ಟ್ಗೆ ದುಡ್ಡು ಕೊಟ್ಟ ತಂದಿರಲ್ಲ ಸರ್ ಇಲ್ಲ ಮತ್ತೆ ಹೆಂಗೆ?
ಹೌದೌದು, ನಾನು ದುಡ್ಡು ಕೊಟ್ಟದ್ದು ಏನು 80 ರೂಪಾಯಿ ಕೊಟ್ಟೀನಿ.
ಹಾಂ ಸರ್.
ಈಗ ನನಗೆ ಅವು 8,000 ರೂಪಾಯಿ ತನಕ ಕಾಪಾಡ್ತಾವೆ ಒಂದು ಗಿಡ.
ನೋಡ್ರಿ, ಒಂದು ₹80 ಕೊಟ್ಟ ಗಿಡ ಇವತ್ತು ₹8,000.
ಹೌದೌದು. ಹ್ಞೂ, ಒಂದು ಸೀಸನ್ ಏನಿಲ್ಲ ಅಂದ್ರೆ ಕನಿಷ್ಠ ನನಗೆ ಒಂದು ಹಬ್ಬ ಅಂತ ಎಲ್ಲ ಹೊಡೆದಾಕಿದ್ರೆ ನನಗೆ 1500ರಿಂದ 2000 ರೂಪಾಯಿ ಲಾಭ ಅದು ಒಂದು ಗಿಡದಿಂದ.
ಒಂದು ಗಿಡಕ್ಕೆ ರೀ.
2000 ರೂಪಾಯಿ ಲಾಭ. ಯಾಕಂದ್ರೆ
ಆಮೇಲೆ ಇಲ್ಲಿ ಯಾವಾರ ನೀವು ಹಚ್ಚಿದ ಗಿಡ ಯಾವ್ದಾರ ನೆಟೆ ಬಂದವ ಸರ್?
ನೆಟ್ಟಬಲ್ ಒಂದೆರಡು ಹೋಗ್ಯಾವ ಸರ್, ಹೋಗ್ಯಾವ ಒಂದೆರಡು.
ಹ್ಞೂ, ಒಂದೆರಡು ಹೋಗ್ಯಾವ ಸರ್.
ಯಾಕಂದ್ರೆ ಒಂದೆರಡು ಹೋಗ್ಯಾವ ಸರ್ ಭಾಳ.
ಕಾರಣ ಏನಿರ್ಬೋದು ಅಂತ ಏನಾರು ನಿಮ್ಮ?
ಅದು ಏನಪ್ಪ ಅಂತಂದ್ರೆ ಅವು ಕೆಲವೊಂದು ತೆಂಗಿನ ಗಿಡಗಳಿಗೆ ಇನ್ಫೆಕ್ಷನ್ ಆಗ್ಯಾವ ಸರ್.
ಹ್ಞೂ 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 ಹ್ಞೂ.
ಇನ್ಫೆಕ್ಷನ್ ಆಗಿ ಗಿಡಕ್ಕೆ ಬಂದವು. ಈ ಹೂಜಿ ಹುಳ ಅಂತ ಬರ್ತಾವಲ್ಲ, ಆ ಹೂಜಿ ಹುಳ ಬಂತು ಅವು ಕಡ್ದವು ಸರ್. ಆಮೇಲೆ ಒಣಗಿಬಿಟ್ಟು ನಾವು ನೀರನ್ನು ಬಿಟ್ಟಿಲ್ಲ,
ಅಂದ್ರೆ ಸರ್ ಅದು ಹೂಜಿ ಏನು ಮಾಡುತ್ತೆ, ಅದು ಸುಳೆಗೆ ಹೋಗ್ಬಿಡುತ್ತೆ ದಾಟಿ.
ಹೋಗ್ತದೆ.
ಹ್ಞೂ
ಆಮೇಲೆ ಸ್ವಲ್ಪ ನನಗೆ ನೀರನ್ನು ಸರಿಯಾಗಿ ಬಿಟ್ಟಿಲ್ಲ ಅವಕ್ಕೆ. ಈ ನಮ್ಮ ಬ್ಯಾಸಿಗೆ ಒಳಗೆ ಏನಾಗ್ತದೆ ಸರ್, ಮಾವಿನ ಗಿಡಕ್ಕೆ ಜಾಸ್ತಿ ಲಕ್ಷ್ಯ ಕೊಡ್ತೀವಿ ನಾವು.
ಹ್ಞೂ ಹ್ಞೂ.
ಈ ಇದಕ್ಕೆ ನಾವು ಲಕ್ಷ್ಯ ಕಡಿಮೆ ಕೊಟ್ಟಾಗ ಅವು
ಅಂದ್ರೆ ಇದಕ್ಕೆ ನೀರು ನಿರ್ವಹಣೆ ಕಡಿಮೆ ಆಗುತ್ತೆ ಸರ್ ಅವಾಗ.
ಹಾಂ, ಇದು ಇದಕ್ಕೆ ನಿಂಬೆಹಣ್ಣಿಗೆ ನೀರು ಕಡಿಮೆ ಕಡಿಮೆ ಆಗ್ತದೆ.
ಹ್ಞೂ.
ಕಡಿಮೆ ಆದಾಗ ಸ್ವಲ್ಪ ಒಂದೆರಡು ಗಿಡ ಒಣಗ್ತವೆ. ಆ ಸೀಸನ್ ಮುಗಿದ್ಬಿಟ್ಟು ಮತ್ತೆ ಚಿಗಿತಾವೆ ಸರ್ ಅವು.
ಹಾಂ ಸರ್. ಹ್ಞೂ.
ಕೈ ಕೊಟ್ಟಿಲ್ಲ, ಮತ್ತು ಅದು ಆಲ್ಟರ್ನೇಟ್ ಅದಕ್ಕೊಂದು ಗಿಡಕ್ಕೊಂದು ಗಿಡ ಹಚ್ಚಿಬಿಟ್ಟಿವಿ ಸರ್ ನನಗೆ.
ಹ್ಞೂ ಸರ್. ಹ್ಞೂ ಸರ್, ಇದು ನೀವು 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 ಹೊಲ ತಗೊಂಡ್ರಿ, ಪ್ಲಾನ್ ಮಾಡಿದ್ರಿ ಅಂತ ಅನ್ನೋದ್ಕಿಂತ ಸರ್, ಈ ನಾವು ಈಗ ಹೊರ ಇರ್ತೀವಿ ಸರ್, ನಾವು ಈ ತರ ಇಲಾಖೆ ಸಲಹೆ ಮಾರ್ಗದರ್ಶನ ಸಿಕ್ಕರೆ ಸಿಕ್ಕಂಗ ನಾವು ಮಾಡ್ಕೊಂಡ್ರೆ ಬೆಸ್ಟ್ ಅಂತ.
ಹ್ಞೂ ಹ್ಞೂ ಸರ್, ಅದಕ್ಕೆ ನಾನೇ ಎಕ್ಸಾಂಪಲ್ ಸರ್. ಅವ್ರ ಮಾರ್ಗದರ್ಶನದಾಗ ನಾ ಮಾಡೀನಿ, ಇವತ್ತು ನಾನು ಸಕ್ಸಸ್ ಆಗೀನಂದರೆ ಶ್ರೀನಿವಾಸ್ ಮಾಡಿದ್ದು ಅಲ್ಲಿದು, ಇಲಾಖೆಯವ್ರು ಕೊಟ್ಟದ್ದು ನನಗೆ ಸಪೋರ್ಟ್ ಅದು.
ಹಾಂ ಸರ್. ಹಾಂ ಹಾಂ. ಇಲಾಖೆ. ಹಾಂ
ನಾವು ಈಗ ನೋಡ್ರಿ, ಈ ಫೀಲ್ಡಿಗೆ ನಾನು ರೈತ, ನಾನು ಕುಟುಂಬದ ರೈತ ಅಲ್ಲ, ನಾನು ಮೊದಲಿಂದ ರೈತಾಪಿ ಜನ ಅಲ್ಲ ನಾವು.
ಹಾಂ ಸರ್. ಹಾಂ ಹಾಂ ಸರ್.
ನಾವು ಫಸ್ಟ್ ನೌಕರಿ ಮಾಡ್ಕೊತ ಬಂದವರು,
ಹಾಂ ಸರ್.
ಆಮೇಲೆ ಏನಪ್ಪ ಅಂದ್ರೆ ಸರ್ವಿಸ್ ಮುಗಿತಾ ಮುಗಿತಾ ಬಂದಾಗೆಲ್ಲ ತೋಟ ಮಾಡಿದೆವು.
ಹಾಂ ಸರ್.
ತೋಟ ಮಾಡ್ಬೇಕಂತ ನನಗೊಂದು ಐಡಿಯಾ ಇರಬೇಕಲ್ಲ.
ಹಾಂ ಸರ್.
ನಾನು ಈ ಥರ ಜೀರೋ ಇದ್ದೆ.
ಹಾಂ ಸರ್.
ಜೀರೋ ಇದ್ದಾಗ ಏನಪ್ಪ, ನಾನು ಒಬ್ರು ಸಲಹೆ ತೊಗೋಬೇಕು. ಆ ಸಲಹೆ ಅಂದಮೇಲೆ ಆ ವ್ಯಕ್ತಿ ನಾನು ನಂಬಲೇಬೇಕು.
ಹ್ಞೂ ಹ್ಞೂ. ಓ ಹ್ಞೂ.
ಆ ವ್ಯಕ್ತಿ ನಾನು ನಂಬಿನಿ, ಸಕ್ಸಸ್ ಆಗಿ ನಾನು.
ಹ್ಞೂ ಸರ್.
Correct Correct sir.
ಹ್ಞೂ ಸರ್. Sir, ಬೇರೆ ರೈತರಿಗೆ ಏನು ಹೇಳ್ತೀರಿ ಸರ್? ಅಂದ್ರೆ ಈಗ ರಿಟೈರ್ಡ್ ಜೀವನ ಇರುತ್ತೆ ಸರ್, ಎಷ್ಟೋ ಜನ ಟೀಚರ್ಸ್ ಆಗಿರ್ಬೋದು ಸರ್, ಬೇರೆ ಬೇರೆ ಈ ಗೊಂದಲದಕ್ಕಿಂತ ಹೊಲ್ದಾಗ ಬಂದು ಈ ತರ.
ಹೌದು. ಸರ್ ಫಸ್ಟು ನಾವು ಹಾಂ
ನೀವು ನೋಡ್ರಿ, ಹೊಲ್ದಾಗಿದ್ದ ಬಂದ್ರಿ ಸರ್, ನಿಮ್ಗೆ 70 ವರ್ಷ ಅಂತ ಏನ್ ಅನ್ಸವಲ್ಲ ನನಗೆ ರೀ, ಹಂಗದಿರಿ ಸರ್.
ಅದೇ ಕರೆಕ್ಟ್ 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 ಅದೇ ಕರೆಕ್ಟ್.
ಹೌದಲ್ಲ ಸರ್?
ನಾನೀಗ ರೈತರಿಗೆ, ನಮ್ಮ ನೌಕರದಾರರಿಗೆ ಮಾಡಬೇಕು ಅಂಬೋದು ಫಸ್ಟ್ ಇಷ್ಟ ಇರಬೇಕು.
ಹ್ಞೂ ಸರ್. ಇಷ್ಟ.
ನಾನು ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಬೇಕು ಅಂತ ಇಷ್ಟ ಇರಬೇಕು.
ಹ್ಞೂ.
ಈಗಿನ ಜನ ಎಲ್ಲ ಹೆಂಗಪ್ಪ ಅಂದ್ರೆ, 60 ವರ್ಷಕ್ಕೆ ರಿಟೈರ್ಡ್ ಆದ ಕೂಡಲೇ ಇನ್ನೇನದಪ್ಪ, 60 ವರ್ಷ ರಿಟೈರ್ಡ್ ಆಗಿ ಇನ್ನೇನು ಮಾಡೋಕು, ಕೈ ಕಾಲೆಲ್ಲ ಆಗಲ್ಲ ನಮಗೆ, ಮುಪ್ಪಾಗ್ಯಾವ, ಮಾಡೋಕ್ಕಾಗೋದಿಲ್ಲ ಅಂತಾರೆ. ನಾವು ಇನ್ವಾಲ್ವ್ಮೆಂಟ್ ಆಗಿ ನಾನು ಎದುರಿಸ್ತೀನಿ, ನಾನು ಇದನ್ನು ಫೇಸ್ ಮಾಡ್ತೀನಿ ಎಂಬ ಧೈರ್ಯ ಇತ್ತಂದ್ರೆ ಮಾಡ್ಬೋದು, ಮಾಡ್ಬೋದು.
ಮಾಡ್ಬೋದಲ್ಲ ಸರ್?
ಸಕ್ಸಸ್ ಆಗಿ ನಾನು ಹೆಂಗೆ ಸಕ್ಸಸ್ ಆಗೀನಿ ಅವರು ಆಗ್ಬೋದು, ನನಗಿಂತ ಒಳ್ಳೆ ರೀತಿನೇ ಬರ್ಬೋದಲ್ಲ ಅವರು.
ಸಕ್ಸಸ್ ಕಾಣ್ತಾರಂತ ನನಗೂ ಅನ್ಸುತ್ತೆ ಸರ್.
ಹಾಂ, 100% ಸಕ್ಸಸ್ ಆಗ್ಬೋದು ಅವರು, ಆಗಬಾರ್ದಂತ ಏನಿಲ್ಲಲ್ಲ.
ಹ್ಞೂ ಹ್ಞೂ
ಫಸ್ಟ್ ಇನ್ವಾಲ್ವ್ಮೆಂಟ್ ಬೇಕು ನೋಡ್ರಿ ಸರ್ ಇದಕ್ಕೆ.
ಹಾಂ ಸರ್, ಕರೆ ಸರ್.
ನಾನು ಆಮೇಲೆ ಭೂಮಿ ತಾಯಿ ಒಂದು ಆಶ್ಚರ್ಯಕರ, ಒಂದು ಮೆಕ್ಕೆಜೋಳ ಊರ್ತೀವಿ ನಾವು, ಒಂದೇ ಬೀಜ ಊರ್ತೀವಿ ನಾವು, ಒಂದೇ ಬೀಜ ನಾವು ಊರ್ತೀವಿ ನಾವು, ನಮ್ಗೆ ಆ ಭೂಮಿ ತಾಯಿ ಯಾವತ್ತೂ ಮೋಸ ಮಾಡಂಗಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಸುಮಾರು ಹೌದು ಸರ್.
ಇಷ್ಟು ದೊಡ್ಡ ತೆನೆ ಕೊಡ್ತಾಳೆ ಆಕಿ, ಅದ್ರಾಗ ನೂರಾರು ಕಾಳು ಇರ್ತಾವೆ.
ಹಾಂ ಸರ್.
ನಾನು ಹಾಕಿರೋದು ಎಷ್ಟು? ಒಂದೇ ಕಾಳು, ಒಂದೇ ಕಾಳು.
ಒಂದೇ ಕಾಳು ಸರ್. ಹ್ಞೂ
ಹಬ್ಬ ಅಂದ್ರೆ ನನಗೊಂದು 5,000 ರೂಪಾಯಿ 6,000 ರೂಪಾಯಿ ಖರ್ಚು ಮಾಡಿರ್ತೀನಿ.
ಹಾಂ ಸರ್.
ನನಗೇನಿಲ್ಲ ಅಂದ್ರೆ 1 ಲಕ್ಷ ರೂಪಾಯಿ ಕೊಡ್ತಾಳೆ ಆಕಿ.
ಕೊಟ್ಟೆ ಕೊಡ್ತೇವೆ ಸರ್.
ಲಾಸ್ ಏನದು ಹೇಳ್ರಿ ಸರ್ ಅದ್ರಾಗ?
ನಾವು ಅಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ಲಿಲ್ಲ ಅಂದ್ರೆ ಎಲ್ಲಿಂದ ಬರುತ್ತೆ ಸರ್?
ಹಾಂ, ಟೈಮ್ ಟು ಟೈಮ್ ನೀರು ಗೊಬ್ಬರ ಬಿಟ್ಟು ಅಂದ್ರೆ ನಮಗೆ ಹಸಿವಾದನ ಊಟ ಮಾಡ್ತೀವಲ್ಲ ಸರ್.
ಹೌದು.
ಚಹಾ ಕುಡಿಬೇಕಂದ್ರೆ ಚಹಾ ಕುಡಿತೀವಿ, ಜ್ಯೂಸ್ ಕುಡಿಬೇಕಂದ್ರೆ ಜ್ಯೂಸ್ ಕುಡಿತೀವಿ.
ಹಾಂ ಸರ್.
ನಾವು ನಮ್ಮ ದೇಹಕ್ಕೆ ಹೆಂಗೆ ನಾವು ಕಾಪಾಡ್ಕೊತೀವಿ ಅದಕ್ಕೂ ನಾವು ಮಾತಾಡ್ತೀವಿ, ನಮಗೆ ನೀರು ಬೇಕಂತ ಕೇಳಿ ಕುಡಿತೀವಿ ನಾವು. ಇವು ಮಾತಾಡಂಗಿಲ್ಲ, ನಾವೇ ನೋಡಿ ತೋರಿಸ್ಬೇಕು ಅವಕ್ಕೆ. ನೀರು ಟೈಮ್ ನೀರು ಕೊಡ್ಬೇಕು, ಗೊಬ್ಬರ ಟೈಮ್ ಗೊಬ್ಬರ ಕಡಿಮೆ.
ಅವು ತಮ್ಮ ಲಕ್ಷಣಗಳನ್ನ ತೋರಿಸ್ತವೆ ಸರ್.
ಅವು ಮಾತಾಡಂಗಿಲ್ಲ, ನಾವು ಮೇಂಟೈನ್ ಮಾಡೋಕೆ ಅವಕ್ಕೆ.
ಹ್ಞೂ.
ಏನು ಸರ್? ಬಟ್ ಇದರಿಂದ ನಮಗೆ ಲಾಸ್ ಏನಿಲ್ಲ ಸರ್.
ಈ ಥರ
ನಮಗೆ ಹಸಿವಾದನ ಊಟ ಮಾಡ್ತೀವಲ್ಲ ಸರ್.
ಹೌದು.
ಚಹಾ ಕುಡಿಬೇಕಂದ್ರೆ ಚಹಾ ಕುಡಿತೀವಿ, ಜ್ಯೂಸ್ ಕುಡಿಬೇಕಂದ್ರೆ ಜ್ಯೂಸ್ ಕುಡಿತೀವಿ.
ಹಾಂ ಸರ್.
ನಾವು ನಮ್ಮ ದೇಹಕ್ಕೆ ಹೆಂಗೆ ನಾವು ಕಾಪಾಡ್ಕೊತೀವಿ ಅದಕ್ಕೂ ನಾವು ಮಾತಾಡ್ತೀವಿ, ನಮಗೆ ನೀರು ಬೇಕಂತ ಕೇಳಿ ಕುಡಿತೀವಿ ನಾವು. ಇವು ಮಾತಾಡಂಗಿಲ್ಲ, ನಾವೇ ನೋಡಿ ತೋರಿಸ್ಬೇಕು ಅವಕ್ಕೆ. ನೀರು ಟೈಮ್ ನೀರು ಕೊಡ್ಬೇಕು, ಗೊಬ್ಬರ ಟೈಮ್ ಗೊಬ್ಬರ ಕಡಿಮೆ.
ಅವು ತಮ್ಮ ಲಕ್ಷಣಗಳನ್ನ ತೋರಿಸ್ತವೆ ಸರ್.
ಅವು ಮಾತಾಡಂಗಿಲ್ಲ, ನಾವು ಮೇಂಟೈನ್ ಮಾಡೋಕೆ ಅವಕ್ಕೆ.
ಹ್ಞೂ.
ಏನು ಸರ್? ಬಟ್ ಇದರಿಂದ ನಮಗೆ ಲಾಸ್ ಏನಿಲ್ಲ ಸರ್.
ಈ ಥರ
ನಮಗೆ ನಾವು ಕೇಳದೇ ಇದ್ರೆ ನಾವು ನೀರು ಕೊಟ್ಟು ಗೊಬ್ಬರ ಕೊಟ್ಟು ಅಂದಮೇಲೆ ಅವು ನಮ್ಮನ್ನು ಕಾಪಾಡ್ತಾವೆ, 100ಕ್ಕೆ 100 ಕಾಪಾಡ್ತಾವೆ. ಅವು ಮಾತನಾಡುವ ದೇವರು, ಮಾತನಾಡಲಾರದ ದೇವರು ನಮ್ಮ ಪಾಲಿಗೆ
ಇವು ಮಾತನಾಡಲಾದ ದೇವರು ಸರ್.
ದೇವರು.
ಸರ್, ಈಗ ಬರೇ ಈ ಖಾಸಗಿ ಅಷ್ಟ ತಂದ್ರು ಅಥವಾ ಬೇರೆ ಬೇರೆ ಏನಾದ್ರ?
ಸರ್, ಇದು ಕಾಗಜಿ ಅಂಬೋದೊಂದು ಫೇಮಸ್ ನಿಂಬೆ ಹಣ್ಣದು.
ಹಾಂ ಸರ್.
ಬಿಜಾಪುರ ಡಿಸ್ಟಿಕ್ನ ನೀವು ಎಲ್ಲೇ ಹೋಗ್ರಿ ಸರ್, ಕಾಗಜಿ ಅಂತ ನಾವು ಹೊರತಾರೆ, ಬೇರೆ ಇಲ್ಲ.
ಹಾಂ ಸರ್.
ಬಾಲಾಜಿ ಅಂತ ಬರ್ತದ, ಬಾಲಾಜಿ ಅವು ಕಲ್ಚರ್ಡ್ ಸರ್, ಅವು ಟಿಶ್ಯೂ ಕಲ್ಚರ್ಡ್ ಅವು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ.
ಬಟ್ ಒರಿಜಿನಲ್ ನಾವು ನಿಂಬೆ ಹಣ್ಣು ಅಂತಂತ ಅಂದರೆ ಕಾಗಜಿ ಬಿಟ್ಟರೆ ಬೇರೆ ಯಾವುದು
ಹಾಂ ಸರ್. ಕಾಗಜಿ ಬಿಟ್ರೆ ಬೇರೆ ಯಾವುದೂ ಇಲ್ಲ ಸರ್.
ಇಡೀ ಪ್ರಪಂಚದ ಎಲ್ಲಿ ಹೋದ್ರೂ ಕಾಗಜಿ ಫೇಮಸ್ ಸರ್ ಅದು ನಮ್ಮ.
ಹ್ಞೂ, ಇಡೀ ವರ್ಲ್ಡ್ನಾಗ ಸರ್.
ಹೌದು, ಕಾಗಜಿ. ಬಟ್ ಅದಕ್ಕೇನು ಹೆಸರಿರಲ್ಲ, ಬೇರೆ ಬೇರೆ ಹೆಸರಿಟ್ಟಿರ್ತಾರೆ.
ಹ್ಞೂ ಹ್ಞೂ
ನಮ್ಮ ಈ ಕಡೆ ಎಲ್ಲ ಕಾಗಜಿ ಅಂತಾರೆ. ಕಾಗಜಿ ಫೇಮಸ್ ಹಣ್ಣು ಇದು.
ಹ್ಞೂ.
ಆ್ಯಕ್ಚುಲ್ ಸರ್
ಸರ್, ಇದು ಯಾವ ಮಣ್ಣಿಗೆ ಸೂಕ್ತ ಆಗ್ಬೋದು ನಿಮ್ಮ?
ಮಸಾರಿ ಬರ್ತದೆ ಸರ್, ಮಸಾರಿ ಬರ್ತದೆ.
ಮಸಾರಿ. ಹ್ಞೂ
ಮಸಾರಿ ಯಾಕೆ ಬರ್ತದೆ ಅಂದ್ರೆ ನೀರು ಸ್ವೀಟ್ ಇರ್ತದೆ ಸರ್ ಇವು.
ಹಾಂ ಹಾಂ ಸರ್.
ಸಿಹಿ ನೀರಿಗೆ ಏನಪ್ಪ ಅಂದ್ರೆ ಬರ್ತಾವೆ ಇವು.
ಹಾಂ ಒಟ್ಟು ಸಿಹಿ ನೀರು ಬೇಕ್ರಿ.
ಬರ್ತದೆ. ಆಮೇಲೆ ಇದು ನಿಂಬೆ ಹಣ್ಣು ಎಂಬ ಗಿಡ ಏನದಲ್ಲ ಸರ್, ಇದು ನಾವು ಹಣ್ಣು ಅಂಬೋದು ಅಲ್ಲ ಸರ್.
ಹ್ಞೂ ಹ್ಞೂ
ಫಸ್ಟ್ ಇದು ವೇಸ್ಟ್ಗೆ ಬಾರ್ಡ್ರಿಗೆ ಹಾಕಿದ್ವಿ ನಾವು. ಅದು ಯಾವಾಗಲೂ ಫಸ್ಟ್ ಬಾರ್ಡ್ರಿಗೆ ಹಾಕ್ತಾರೆ ಸರ್, ಎದಕ್ಕಂತ ದನ ಕರ ಬರಬಾರ್ದಂತ. ಈ ನಿಂಬೆ ಹಣ್ಣೊಳಗೆ ಇದು ನಾವು ಎಕ್ಸ್ಪರ್ಟ್ ಮಾಡಿದಾಗ ಇದ್ರಾಗ ಸಿಟ್ರಿಜನ್ ಅಂತ ಒಂದು ಕೆಮಿಕಲ್ ಇರ್ತದೆ ಸರ್.
ಹ್ಞೂ
ಸಿಟ್ರಿಜನ್ ಬಂತಂದರೆ ಅದು ನಮಗೆ ಜೀರ್ಣಾಂಗ ಶಕ್ತಿ ಬರ್ತದೆ ಸರ್.
ಹ್ಞೂ
ಅದಕ್ಕೆ ಸಿಟ್ರಿಜನ್ ಸಿಟ್ರಿಜನ್ ಜೀರ್ಣಶಕ್ತಿ ಬಂದಾಗ ಆಟೋಮೆಟಿಕ್ ನಾವೇನಪ್ಪ ದೇಹದ ಕಿತ್ತ ತಗೋತೀವಿ ನಾವು.
ಹ್ಞೂ ಹ್ಞೂ
ಆಮೇಲೆ ತಂಪಿರ್ತದೆ, ತಂಪೊಂದು ಬರ್ತದೆ ಸರ್.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ
ಬಾಡಿ ಹೀಟ್ ಇರ್ತಲ್ಲ, ಒಂದು ನಿಂಬೆಹಣ್ಣು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕೂಡ ತಂಪಿರ್ತದೆ ಏನ್ರಿ ಸರ್.
ಹ್ಞೂ
ಸೊ ಇದೇನಪ್ಪ ಅಂದರೆ ನಿಂಬೆಹಣ್ಣು ಅಂಬೋದು ಆ್ಯಕ್ಚುಲ್ ಅದು ಹಣ್ಣಲ್ಲ ಸರ್, ಅದು ಇದು ವೇಸ್ಟ್ ಗಿಡಕ್ಕೆ ಹಾಕೋದಿದು.
ಹ್ಞೂ
ಇವೊಬ್ರು ಯಾರೋ ಸೈಂಟಿಸ್ಟ್ ಒಬ್ರು ಯಾರೋ ರೈತರು ಪರೀಕ್ಷೆ ಮಾಡ್ರಿ, ಇದು ಏನಾಗ್ತದೆ ನೋಡೋಣ, ಇದ್ರಾಗ ಹಣ್ಣು ನೋಡಿದ್ ಏನಾಗ್ತದೆ ಅಂತ ಅಂದಾಗ ಅದಕ್ಕೆ ನಿಂಬೆಹಣ್ಣು ಅಂತ ಹೆಸರು ಬಂತು.
ಹ್ಞೂ. ಅಂದ್ರೆ ಸರ್ ಕೇವಲ ಬಾರ್ಡ್ರಿಗೆ ಮಾಡಿದ್ದ ಒಂದು ಇವತ್ತು.
ಹೌದೌದು, ವೇಸ್ಟ್ ಗಿಡಗಳು ಇವೆಲ್ಲ, ಮುಳ್ಳಿನ ಗಿಡಗಳು.
ಹ್ಞೂ, ಇವೆಲ್ಲ ಮುಳ್ಳಿನ ಗಿಡಗಳು ಸರ್.
ಹಾಂ, ಮುಳ್ಳಿನ ಗಿಡಗಳು. ಇದ್ರೊಳಗೆ ಏನು ಕಾಯಿ ಬಿಡ್ತು, ಮತ್ತೆ ಯಾರೋ ಒಬ್ಬ ನೋಡ್ದ, ಇದ್ರ ಏನದು ಇಂಥ ಕಾಯಿ ನೋಡೋಣ ಅಂತಂದು ಹೆಚ್ಚಿದ, ಕಟ್ ಮಾಡ್ದ, ನೋಡ್ದ, ಹುಳಿ ಹುಳಿ ಇತ್ತು.
ಹ್ಞೂ
ಲ್ಯಾಬಿಗೆ ಕಳ್ಸ ಸಿಟ್ರಿಜನ್ ಅದ ಅಂತಂದು ಬಂತಿದಾಗ ಸಿಟ್ರಿಜನ್ ಬಂದ ಕೂಡಲೇ ಇದು ಜೀರ್ಣಾಂಗ ಶಕ್ತಿಗೆ ಅನುಕೂಲ ಆಗ್ತದೆ, ಬಾಡಿ ತಂಪಾಗ್ತದೆ ಅಂತಂದು ಅವಾಗಿಂದ ಇದು ಪ್ಲಾಂಟೇಶನ್ ಸ್ಟಾರ್ಟ್ ಆಗ್ಯದ ಸರ್.
ಹ್ಞೂ ಹ್ಞೂ.
ಇದು ಹ್ಞೂ ಸರ್.
ಓ, ಅಂದ್ರೆ ಇದಕ್ಕೆ ಮೊದ್ಲ ಬರೀ ಕೇವಲ ಬೇಲಿಗೆ ಬಳಸಿದಂತ ಒಂದು
ಬೇಲಿ ಅಂತ ಫಸ್ಟ್ ಇದು ಬೇಲಿನೇ ಸರ್ ಇದು. ಆಮೇಲೆ ಈಗ ಏನಪ್ಪ ಅಂದ್ರೆ ಈಗ ನಾವು ನಾಗರಿಕತೆ ಬೆಳೆದಂಗೆಲ್ಲ ಜನ ಎಕ್ಸ್ಪೆರಿಮೆಂಟ್ ಆದಂಗೆಲ್ಲ ಎಕ್ಸ್ಪೆರಿಮೆಂಟು ಎಕ್ಸ್ಪರ್ಟ್ ಆದಾಗಿಂದ ಇದು ಒಂದು ಬೆಲೆ ಬಂತು ಹಿಂಗೆ ಸರ್.
ಒಂದು ವ್ಯಾಲ್ಯೂ ಬಂತು ಸರ್. ಹೀಗಾಗಿ ಇದಕ್ಕೆ ಮಾರ್ಕೆಟ್ ಸಿಕ್ ಸರ್.
ಇದು ಗಿಡ ಮರದ ಕಾಯಿ ಸರ್ ಆ್ಯಕ್ಚುಲಿ ಅದು ಗಿಡ ಮರ ಹಿಂದಿನ ಕಾಯಿ ಇದು ಏನು ಸರ್.
ಸರ್ ಹೋ ಹೋ ಹೋ.
ಇದಕ್ಕೆ ಅದ್ರ ಬಗ್ಗೆ ಬೆಲೆನೇ ಗೊತ್ತಿದ್ದಿಲ್ಲ ಜನರಿಗೆ.
ಹ್ಞೂ,
ಈಗ ಏನಪ್ಪ ಮಾಡರ್ನೈಸ್ ಆದ ಮೇಲೆ ಎಲ್ಲರಿಗೂ ಗೊತ್ತಾಗ್ತದೆ ಇದ್ರ ಅವಶ್ಯಕತೆ ಅದ ಅಂಬೋದು ಗೊತ್ತಾಗ್ತದೆ ಏನು ಸರ್, ಹಿಂಗಾಗ್ತದೆ
ಅದಾನ ಸರ್. ಸರ್. ಸರ್ ಇದನ್ನ ಇದೇ ಹೊಲಕ್ಕೆ ಬೆಳೆದ್ರೆ ಹೆಂಗಾಗ್ಬೋದು ಸರ್? ನೀವು ಈ ಏನಂದ್ರೆ ಪ್ಲಾನ್ ಮಾಡ್ಕೊಂಡು ಸರ್.
ಸರ್. ಇದು ಹೇಳ್ತೀನಿ ಕೇಳಿ ಸರ್, ಆ್ಯಕ್ಚುಲು 20 by 20 ಹಾಕ್ಬೇಕು ಸರ್.
ಹ್ಞೂ, ಅಂದ್ರೆ ಸಾಲಿನ ಸಾಲು ಸರ 20.
ಓಪನ್ ಹೊಲ್ದಾಗ ಹಾಕ್ಬೇಕು, ಬಾರ್ಡ್ರಿಗೆಲ್ಲ ಓಪನ್ ಹೊಲ್ದಾಗ ಹಾಕ್ಬೇಕು.
ಹ್ಞೂ, ಓಪನ್ ಹೊಲ್ದಾಗ ಹೆಂಗೆ ಮಾವು ಹಾಕಿ ಅಂದ್ರೆ ಸರ್.
ನೀವು ಬಿಜಾಪುರ ಡಿಸ್ಟಿಕ್ನಾಗ ನೀವೆಲ್ಲ ಹೋಗ್ರಿ ಸರ್, 20 by 20 ಇಡೀ ಹೊಲ ತುಂಬ ಹಾಕ್ಬಿಟ್ಟಾರ ಅವ್ರು, ಹೊಲ ತುಂಬ ಹಾಕ್ಯಾರ ಸರ್.
ಹ್ಞೂ ಹ್ಞೂ ಸರ್. ಹ್ಞೂ,
ಆಮೇಲೆ ಇವನ್ನ ಕಾಯಿ ಹಣ್ಣು ಹೆಂಗೆ ಬಳ್ಕತ್ತಾರ ಅಂದ್ರೆ ಸಲಿಕೆಲೆ ಬಳ್ಕತ್ತಾರೆ ಇವನ್ನ.
ಹೌದಾ ಸರ್?
ಸಲಿಕೆಲೆ ಬಳದು ಬಳದು ನೀವು ಬಿಜಾಪುರ ನಾನೇನು ತಾಂಬ ಅಂತಂದು ಹೇಳಿದ್ನಲ್ಲ ಸರ್, ಆ ರೈತ ಏನಪ್ಪ ಅಂದ್ರೆ ಒಂದು ಸತೆ ಆ ನಿಂಬೆಹಣ್ಣು ಹುಬ್ಬಳ್ಳಿ ಕಳಿಸಿದಂದ್ರೆ ಒಂದು ಲೋಡ್ ಲಾರಿ ಲೋಡ್ ಕಳಿಸ್ತಾನಂತ, ಒಂದು ಲೋಡ್ ಕಳಿಸ್ತಾನ ಸರ್.
ಹ್ಞೂ ಹ್ಞೂ ಹ್ಞೂ. ಒಂದು ಲೋಡ್ ಕಳಿಸ್ತಾರೆ. ಹ್ಞೂ,
ಏನ್ರಿ ಸರ್, ಒಂದು ಲೋಡ್ ಕಳಿಸ್ತಾನ, ಒಂದು ಲೋಡ್ ತೊಗೋತಾನ, ಪ್ರಾಫಿಟ್ ತೊಗೋತಾನ. ಒಂದು ಗಿಡದಿಂದ ಕನಿಷ್ಠ ಅಂದ್ರೆ ಆತ ಒಂದು 2000 ರೂಪಾಯಿ ಪ್ರಾಫಿಟ್ ಇರ್ತದೆ ಸರ್, 2,000 ರಿಂದ 2,500.
ಒಂದು ಗಿಡಕ್ಕೆ ಸರ್.
ಹೌದು ಹೌದು. ಈ ನಮ್ಮ ಸಣ್ಣ ಗಿಡಗಳು ಅವು ದೊಡ್ಡವಾದಾಗೆಲ್ಲ ಮತ್ತೆ ಜಾಸ್ತಿ ಇರ್ತವೆ ಸರ್ ಕಾಯಿ.
ಹ್ಞೂ, ಅಂದ್ರೆ ಗಿಡ ಹೆಂಗೆ ಬೆಳಿತೈತಿ ಅಷ್ಟು ಕಾಯಿ ಜಾಸ್ತಿ ಬಿಡುತ್ತೆ ಸರ್.
ನಾವು ಹೆಂಗೆ ಹೌದು ಹಂಗೆ ಹಂಗೆ ಬರ್ತದೆ, ಹಣ್ಣುಗಳು ಬರ್ತದೆ ಸರ್, ಹಣ್ಣುಗಳು ಬರ್ತದೆ, ಲಾಭ
ಹ್ಞೂ ಸರ್, ಇದಕ್ಕೆ ನೀರು ನಿರ್ವಹಣೆ ಮತ್ತು ಏನಾದರೂ ಬೇರೆ ಬೇರೆ ಪ್ಲಾನ್ ಮಾಡ್ಬೇಕಾಗತ್ತೆ ಏನು? ಹೇಗೆ ಕಾಮನ್ ಆಗಿ ನಾವು ಪ್ರಯತ್ನ ಏನು ಮಾಡಿಲ್ಲ ಸರ್, ಹಿಂಗೈತೆ ಸರ್.
ಏನು ಕಾಮನ್ ಸರ್, ನಾವೇನು ಮಾಡಿಲ್ಲ ಸರ್ ಅದಕ್ಕೆ, ಏನು ಮಾಡಿಲ್ಲ. ಹ್ಞೂ ಅಷ್ಟೇ.
ಇನ್ನೂ ಪ್ಲಾನ್ ಮಾಡಿದ್ರೆ ಇನ್ನೂ ಯಾವ ಟೈಮ್ನಾಗ ನೀರು ಕಟ್ಕೊಂಡ್ರೆ ಯಾವ ಟೈಮ್ ಹೂ ಕಟ್ಟುತ್ತೆ?
ಹಾಂ, ಇನ್ನೂ ಮತ್ತೆ ನಾವೇನೋ ಸಲಹೆ ತೊಗೊಂಡು ಯಾವ ಥರ ಮಾರ್ಗದರ್ಶನ ತೊಗೊಂಡು ಮಾಡಿದ್ರೆ ಇನ್ನೂ ಸ್ವಲ್ಪ ಶೈನ್ ಆಗ್ಬೋದು ನಾವು, ಆಗೋದಿಲ್ಲ ಅಂತ ಹೇಳಂಗಿಲ್ಲ.
ಹ್ಞೂ ಹ್ಞೂ
ಬಟ್ ನಮಗಿಷ್ಟು ನಮ್ಮ ಕೆಪಾಸಿಟಿಗೆ ನಮ್ಮ ಏಜ್ಗೆ ಇಷ್ಟೇ ಸಾಕಾಯ್ತು ಸರ್, ಜಾಸ್ತಿ ಮಾಡೋಕ್ಕಾಗೋದಿಲ್ಲ ಸರ್ ನಮಗೀಗ.
ಹ್ಞೂ ಸರ್, ಸಾಕು ಬಿಡ್ರಿ ಸರ್. ಹ್ಞೂ ಸರ್. ಇವು ಎಷ್ಟು ಬರ್ತಾವೆ ಅದು 3 ರೂಪಾಯ್ದಂಗೆ ಮಾರಾಟ ಮಾಡ್ತಾರೆ ಸರ್.
ಅಷ್ಟೇ ಸರ್.
ಸರ್ ಈಗ ಎಷ್ಟು ಗಿಡ ಅವ ಸರ್?
ಇವು ನಾನು ತಂದದ್ದು ನೋಡ್ರಿ ಸರ್ 80 ತಂದಿದ್ದೆ, ಈಗ ಒಂದು 150-200 ಗಿಡಗಳಾಗ್ಯಾವ ಸರ್ ಈಗ.
ಹ್ಞೂ ಹ್ಞೂ ಸರ್, 200 ಗಿಡಕ್ಕೆ ಆದಾಯ ನಾವು ಯಾಕಂದ್ರೆ ನಮ್ಮ ಜನ ಏನಂದ್ರೆ ಈ ಹೆಚ್ಚಾರ ಅಂದ್ರೆ ಏನು ಆದಾಯ ಇರ್ಬೇಕಲ್ಲ ಮರ, ಬರೇ ಖರ್ಚು ಮಾಡಿಬಿಟ್ರೆ 80 ರೂಪಾಯಿ ಒಂದು ಖರ್ಚು ಮಾಡಿ ಒಂದು 8 15.
ಹಾಂ ಹಾಂ ಸರ್. ಸರ್ ಆಮೇಲೆ ಇದ್ರಾಗ ಇನ್ನೊಂದು ನಿಮ್ಗೆ ಹೇಳಿಲ್ಲ, 120 ರೂಪಾಯಿ ಒಂದು ಗಿಡ ಅದ ಸರ್ ಅದು.
ಎಸ್, 120 ರೂಪಾಯಿ ಒಂದು ಗಿಡನ ಐತೆ ಸರ್.
ಒಂದು ಗಿಡ ಅದ, ಅದ್ರಾಗ ಬೀಜನೇ ಇರಂಗಿಲ್ಲ ಅದ್ರಾಗ, ಸೀಡ್ಲೆಸ್ ಅದು.
ಹ್ಞೂ, ಸೀಡ್ಲೆಸ್ ಸರ್. ಅದು ಅದು ಬಿಜಾಪುರ ಕಾಜಿಗೆ ಸರ್.
ಬಿಜಾಪುರದಾಗ ಅದ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅವರು ನಮಗೇನಪ್ಪ ಮೊನ್ನೆ ಮಾತಾಡಿದ್ವಿ, 80 ರೂಪಾಯಿ ಒಂದು ಕೊಡ್ತೀವಿ ಬರ್ರಿ ಅಂತ ಹೇಳ್ಯಾರ ಸರ್ ಅವ್ರು.
ಹ್ಞೂ ಹ್ಞೂ
ತರ್ತೀನಿ ಸರ್ ಅವ್ನು ತಂದು ಆ ಸೈಡ್ ಪ್ಲಾಂಟೇಶನ್ ಮಾಡ್ತೀನಿ, ಈಗ ಪಕ್ಕಕ್ಕೆ ಮಾಡ್ಬೇಕಂತ ಮಾಡೀನಿ ಸರ್.
ಮತ್ತೆ ಈ ಸರ್ ಬೇರೆ ಕಡೆ ಹ್ಞೂ ಹ್ಞೂ ಸರ್. ಅಂದ್ರೆ ಸೀಡ್ಲೆಸ್ ಐತೆ ಸರ್, ಸೀಡ್ ಇದ್ದಿದ್ದು ಐತೆ ಸರ್, ಸೀಡ್ ಅದ ಸರ್.
ಎಸ್, ಇವೆಲ್ಲ ಸೀಡು ಸರ್, ಸೀಡ್ಸ್ ಅವ.
ಹ್ಞೂ
ಸೀಡ್ಲೆಸ್ ಒಂದು ಸುಮ್ಮನೆ ನಮ್ಮ ಮನೆ ಪೂರ್ತಿಗೆ ಒಂದು 15-20 ಹಚ್ಬೇಕಂತ ಮಾಡೀನಿ ಸರ್.
ಹಚ್ಬೇಕು. ಕೊನೆಗೆ ನಮ್ಮ ಮನೆ ನಾವು ಏನು ಮಾರಾಟ ಮಾಡಕ್ಕೆ ನಮ್ಮ ಮನೆಗೆ ನಮ್ಗೆ ಇರುತ್ತೆ ಸರ್.
ಹ್ಞೂ ಲಾಭ ಬಂದ್ರೆ ನಮಗಿರ್ತದೆ, ಲುಕ್ಸಾನ್ ಬಂದ್ರೆ ನಮಗಿರ್ತಲ್ಲ ಅದು. ಹ್ಞೂ
ಸರ್ ಇವಾಗ ಆದಾಯ ಸರ್ ನಮ್ಗೆ ಹೆಂಗೆ ಆಗ್ಬೋದು ಈಗ?
ಹ್ಞೂ ಹ್ಞೂ
ಈಗ ನಮ್ಮ ಜನಕ್ಕೆ ಇಷ್ಟೆಲ್ಲ ಖರ್ಚು ಮಾಡಿರ ಅಂದ್ರೆ ಏನು ಆದಾಯ ಐತಪ್ಪ ಅಂತಾರೆ ಸರ್.
ನಾ ಹೇಳಿದ್ನಲ್ಲ ಸರ್, ಆದಾಯ ಅಂತಂದರೆ ಒಂದು ಕಾಯಿ 3 ರೂಪಾಯಿ ಸರ್.
ಹ್ಞೂ ಸರ್,
5 ಮೂಲ 1500 ರೂಪಾಯಿ ಒಂದು ಗಿಡ 1500 ರೂಪಾಯಿ ಕೊಡ್ತೀನಿ ಒಂದು ಗಿಡ.
ಒಂದು ಗಿಡ 15 ಹ್ಞೂ ಒಂದು 15,000 ಸರ್.
ನಾನು 100 ಅವ ಏನು 15, 1.5 ಲಕ್ಷ 2 ಲಕ್ಷ ರೂಪಾಯಿ ಆರಾಮಾಗಿ ನಾನು ಏನು ಮೇಂಟೆನೆನ್ಸ್ ಇಲ್ಲದೆ 1.5 ಲಕ್ಷ ತಂದು ಭೂಮಿ ತಾಯಿ ಒಗೆದು ಹೋಗ್ತಾಳೆ ನನಗೆ ಮನೆಗೆ.
ಮೊದಲು ಪ್ರಯತ್ನ ಮಾಡಿದ್ರೆ ತಾಯಿ ನಮ್ಗೆ ವಾಪಸ್ ನಮಗೆ ರಿಪ್ಲೈ ಕೊಡ್ತಾಳೆ.
ಎಸ್, ನಾ ಎಲ್ಲಿದ್ರು ತಂದು ಒಗೆದು ಹೋಗ್ಬಿಡ್ತಾಳೆ ದುಡ್ಡು ನನಗೆ. ಏನು ಸರ್?
ಸರ್ ನೀವು ಹೇಳೋ ಮಾತು ಸತ್ಯ ಐತೆ ಸರ್.
ಹ್ಞೂ ಹ್ಞೂ
ನೋಡ್ರಿ ಸ್ನೇಹಿತರೆ, ಅವರು ರಿಟೈರ್ಡ್ ಜೀವನ ಅನ್ಕೊ ನಾವೇನು ಅನ್ಕೊಂಡ್ಬಿಡ್ತೀವಿ, ಅಜ್ಜ ಆಗ್ಬಿಟ್ವಿ ನಾವೇನಿನ್ನು ನಮ್ಮ ಕೈಲಿ ಏನಾಗಲ್ಲ ಅಂತಂತ ಅನ್ಕೊಂಡು, ಅವ್ರು ನನ್ನ ಕೈಲಿ ಏನಾಗಲ್ಲ ಅಂತಲ್ಲ ಇವತ್ತು ಈ ಲಿಂಬೆಹಣ್ಣು ಬೆಳೆದು ತೋರ್ಸ್ಯಾರ. ಎಷ್ಟು ನಾವು ಬರೇ ಮೊಮ್ಮಕ್ಳು ಅಷ್ಟೇ ಇಟ್ಕೊಂಡಿದ್ರೆ ಸಾಕು, ಆ ಮಗಳ ಮನೆಗೆ ಹೋಗಿ ಬಂದೆ, ಈ ಮಗಳ ಮನೆಗೆ ಹೋಗಿ ಬಂದೆ, ಮಗನ ಮಾತ್ರ ಇದ್ದೆ ಅನ್ನೋದ್ಕಿಂತ ಅವ್ರನ್ನ ನಮ್ಮ ಹತ್ರ ಕರ್ಸ್ಕೊಳ್ಳೋಣ, ನಮ್ಮ ತಾಟ ನೋಡಿ ಇನ್ನಷ್ಟು ಖುಷಿ ಪಡ್ಲಿ, ಈ ಏಜ್ನಾಗ ನಮ್ಮ ಅಪ್ಪಾಜಿ ಎಷ್ಟು ದೊಡ್ಡದ ಅಂತಂತ ಒಂದು ಹೇಳ್ಬೇಕಂತ ಅನ್ಸುತ್ತೆ ನನಗರ. ಸರ್ ನೋಡಿದಾಗ ಅವ್ರು ಇವತ್ತು 70 ವರ್ಷದವ್ರು ಆದ್ರೂ ಕೂಡ ಅವ್ರ ಖುಷಿ, ನಾವು ತಾಯಿ ನಂಬಿದ್ರ, ಭೂ ತಾಯಿ ನಂಬಿದ್ರ, ನಮ್ಗ ನಾವು ಹಾಕಿದ್ರ 80 ರೂಪಾಯಿ ಇವತ್ತು 800 ಕಾಯಿ ಕೊಡುತ್ತೆ ಅಂತ ಹೇಳ್ತಾರೆ ಸರ್. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸರ್.
ನಮಸ್ಕಾರ ಸರ್.